ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಬೇಲೂರು ರಸ್ತೆ ಟೌನ್ ಬಾಯ್ ಸರ್ಕಾರಿ ಶಾಲಾ ಮಕ್ಕಳಿಗೆ ಹಣ್ಣು ವಿತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿ, ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಭೀಮ್ ಆರ್ಮಿ ರೈತ ಘಟಕ ಜಿಲ್ಲಾಧ್ಯಕ್ಷರಾದ ಉಪ್ಪಳ್ಳಿ ರಾಜಣ್ಣ ಅವರು ಕಬ್ಬಿಗೆರೆ ಮೋಹನ್ ಅವರಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
43 ವರ್ಷದ ಅವರ ಆರೈಕೆ, ಅವರ ದಿನವನ್ನು ಗುರುತಿಸಿಕೊಂಡು ಇವತ್ತ ಈ ಶಾಲೆಯಲ್ಲಿ ಹಣ್ಣು ಹಂಚಲೆ ಮಾಡೋಕ್ಕೆ ಅವರಿಗೆ ಒಂದು ಮನಸ್ಸು ದೇವರು ಭಗವಂತ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ಈ ಇತಿಹಾಸ ಅವರಿಗೆ ಸದಾಕಾಲ ಉಳಿಲಿ, ಅವರಿಗೆ ಆರೋಗ್ಯ ಕೊಡಲಿ, ಅವರಿಗೆ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವ್ರಿಗೆ ಇನ್ನೂ ಒಂದು ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಈ ಮಕ್ಕಳಿಗೆ ಆರೈಸ್ತಾ ಅವರಿಗೆ ಒಂದು ಶುಭವನ್ನು ಕೋರುತ್ತಾ ಈ ಬಂದಂಥ ಮಕ್ಕಳಿಗೆ ಎಲ್ಲರಿಗೂ ಹಣ್ಣು ಹಂಚುತ್ತಾ ಅವರ ಆರೈಕೆಯನ್ನು ಎಲ್ಲರ ಮುಂದೆ ಅವರಿಗೆ ತಡ್ಕೊಂಡು ಕುಳಿತಿದ್ದಾರೆ. ಹಾಗಾಗಿ ಅವ್ರಿಗೆ ಇನ್ನೊಂದು ಸರಿ ನಾನು ಅವರಿಗೆ ಆರೈಸ್ತಾ ಅವರಿಗೆ ಶುಭ ಕೋರುತ್ತಾ ಅವ್ರ ಹುಟ್ಟಿದಹಬ್ಬಕ್ಕೆ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಈ ರಾಜ್ಯದಲ್ಲಿ ಶೋಷಿತ ಸಮಾಜವನ್ನ ಈ ಮೇಲ್ ಸ್ತರಕ್ಕೆ ತರಬೇಕು, ದೌರ್ಜನ್ಯ ದಬ್ಬಾಳಿಕೆ ನಿಲ್ಲಿಸಬೇಕು ಅಂತ ಹೇಳಿ ಈ ರಾಜ್ಯದಲ್ಲಿ ದಲಿತ ಸಂಘಟನೆ ಹುಟ್ಟಾಕ್ತಾರೆ. ಅದರಲ್ಲಿ ಈ ಜಿಲ್ಲೆ ಒಳಗಡೆ ಹಿರಿಯರಾದಂಥ ದಿವಂಗತ MD ಗಂಗಣ್ಣನವರು ಹೋರಾಟ ಮಾಡಿ, ನಾನು ಮೋಹನ್ ಕುಮಾರ್ ಅವರ ಅನುಯಾಯಿಗಳು, ಮತ್ತಿವತ್ತು ರಾಧಾಕೃಷ್ಣ ಅವರು ಇವತ್ತು ಕೂಡ ನಮ್ಮ ಜೊತೆಯಲ್ಲಿದ್ದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರ ನಾವು ಅನುಯಾಯಿಗಳು. ಮೋಹನ್ ಅವರಿಗೆ ಯಾವುದೇ ಸ್ವಾರ್ಥ ಇಲ್ಲ. ಅವರಿಗೆ ಎಷ್ಟೇ ಬಡತನ ಇದ್ರೂ ಕೂಡ ಇವತ್ತು ಅವರು ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಶ್ರೀಮತಿಯವರು ಹಾಸ್ಪಿಟಲಲ್ಲಿ ಡಿ ದರ್ಜೆ ನೌಕರರಾಗಿ ಕೆಲಸವನ್ನು ಮಾಡ್ತಾ, ಎರಡು ಜನ ಬಹುಶಃ ಮಕ್ಕಳು, ಎರಡು ಜನ ಅಲ್ವಾ ಸರ್, ಎರಡು ಜನ ಮಕ್ಕಳಿದ್ದಾರೆ. ಅವರಿಗೆ ಎಜುಕೇಶನ್ ಕೊಡಿಸೋದ್ರ ಮೂಲಕ ದಿನನಿತ್ಯ ಯಾವುದೇ ಜಾತಿ ಯಾವುದೇ ಧರ್ಮ ಅನ್ನೋದು ನೋಡಿದರೆ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥ ಮೋಹನ್ ಅವರು ಸ್ನೇಹಜೀವಿ. ಮತ್ತೊಮ್ಮೆ ನಾವೆಲ್ಲರೂ ಕೂಡ ಅವ್ರಿಗೆ ಹಾರೈಸೋಣ.
ಅವರು ಪ್ರತಿಯೊಂದು ಬಡವ್ರ ಬಗ್ಗರಿಗೆ ಕೆಲಸಗಳನ್ನ, ಕಾರ್ಯಗಳನ್ನು ಮತ್ತು ಯಾವುದೊಂದು ಪೊಲೀಸ್ ಸ್ಟೇಷನಲ್ಲಿ ಆಗಿರ್ಬೋದು, ಎಲ್ಲ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಎಲ್ಲ ಒಳ್ಳೆಯ ಕೆಲಸ ಮಾಡ್ಕೊಂಡು ಅವರು ಇಲ್ಲಿವರೆಗೂ ಸಂಘಟನೆ ಒಳಗೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಅವ್ರದ್ದು ಹುಟ್ಟಿದ ಹಬ್ಬ ಇದೆ. ಹುಟ್ಟಿದ ಹಬ್ಬನ ಕೆಲವ್ರು ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಡು ಹೋಗ್ತಾರೆ. ತುಂಬ ಇದನ್ನು ಆಚರಿಸ್ಕೊಂಡು ಹೋಗ್ತಾರೆ. ಆದರೆ ಮೋಹನ್ ಕುಮಾರ್ ಅವರು ಈ ಗೌರ್ಮೆಂಟ್ ಶಾಲೆನ ಬಡ ಮಕ್ಕಳು, ಗೌರ್ಮೆಂಟ್ ಶಾಲೆ ಬರೋದೇ ಬಡವ್ರ ಮಕ್ಕಳು. ಆ ಬಡವ್ರ ಮಕ್ಕಳಿಗೆ ಒಂದು ಹಣ್ಣು ಹಂಪಲು ಕೊಡೋದ್ರ ಮೂಲಕವಾಗಿ ಅವ್ರು ಹುಟ್ಟಿದ ಹಬ್ಬನ ಆಚರಿಸ್ಕೊಳ್ತಾರೆ. ಇದು ತುಂಬ ಖುಷಿ ಥರ ಅಂತ ವಿಚಾರಣೆಯ.
ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಮಹಿಳಾ ಘಟಕ ಜಿಲ್ಲಾ ಸಂಚಾಲಕರಾದ ಗೀತಾ, ಹಿಂದುಳಿದ ವರ್ಗ ಜಿಲ್ಲಾ ಸಂಚಾಲಕರಾದ ಸತ್ಯನಾರಾಯಣ್, ಪ್ರದೀಪ್, ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.